ಬೇಜಾರಿದೆ, ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಸೊ ಅವ್ರಿಲ್ಲ ನಮ್ಮ ಜೊತೆ ಅನ್ನೋದು ಬೇಜಾರಿದೆ. ಬಟ್ ಸಿನಿಮಾ ಚೆನ್ನಾಗಿ ಬಂದಿದೆ, ಜನ ಇಷ್ಟಪಟ್ಟರೆ ಅವ್ರಿಗೂ ಒಂಥರ ಖುಷಿ. ಸಿನಿಮಾ ಚೆನ್ನಾಗಿ ಬಂದಿದೆ, ಎಲ್ರೂ ನೋಡ್ಲೇಬೇಕಾದ ಸಿನಿಮಾ. ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಆ, ನಾವು ಆ್ಯಕ್ಚುಲಿ ನನ್ನ ಫ್ಯಾಮಿಲಿ ಎಲ್ಲರೂ ಬಂದಿದ್ವಿ, ಎಲ್ಲರೂ ಇಷ್ಟಪಟ್ಟರು. ಒಬ್ಬೊಬ್ರು ಕ್ಯಾರೆಕ್ಟರು ತುಂಬ ಅದ್ಭುತವಾಗಿ ಬಂದಿದೆ, ಅದ್ಭುತವಾಗಿ ತೋರಿಸಿದ್ದಾರೆ. ಸಿನಿಮಾಟೋಗ್ರಫಿಯಿಂದ ಹಿಡಿದು ಡೈರೆಕ್ಷನ್ ಆಗಿರಲಿ, ಎಲ್ಲರೂ ಆ್ಯಕ್ಟಿಂಗ್ ಆಗಿರಲಿ, ಸಖತ್ತಾಗಿ ಬಂದಿದೆ. ನನಗೆ ಒಂಥರ ಥ್ರಿಲ್ ಅನ್ನಿಸ್ತಾ ಇತ್ತು, ಒಂಥರ ಒಂದೊಂದು ಸೀನ್ ನೋಡೋಗ್ಲೂ ಒಂಥರ ಗೂಸ್ ಬಂಪ್ಸ್ ಬರ್ತಾ ಇತ್ತು.
ಹೀರೋ ಅವ್ರದ್ದು ಮೊದಲನೇ ಸಿನಿಮಾ, ಈ ಥರ ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ?
ಎಲ್ಲರೂ ಹಣೆ ಬರಹದ ಮೇಲೆ ಡಿಪೆಂಡ್ ಆಗುತ್ತೆ. ಆ, ಈ ಥರ ಆಗಬಾರ್ದಿತ್ತು. ಪಾಪ ತುಂಬ ಕಷ್ಟಪಟ್ಟು ಹೀರೋ ಆಗಿದ್ದಾರೆ, ಅವ್ರಿಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಸಿನಿಮಾ ಹಿಟ್ಟಾಗಲಿ, ಯಾಕಂದರೆ ಸಿನಿಮಾಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಪ್ರಮೋಷನ್ಸಿಂದ ಹಿಡಿದು ಆ್ಯಕ್ಟಿಂಗ್ ಆಗಲಿ, ಡೈರೆಕ್ಟರ್ ಆಗಲಿ, ಸಂತೋಷ್ ಸರ್ ಆಗಿರಲಿ, ಎಲ್ಲರೂ ತುಂಬ ಎಫರ್ಟ್ಸ್ ಇದೆ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಸೊ ಸಿನಿಮಾ ಗೆದ್ದರೆ ಅಷ್ಟೇ ಇಂಪಾರ್ಟೆಂಟ್.
ಈಗ ನಡೀತಾ ಇರೋ ವಿದ್ಯಮಾನಕ್ಕೂ ಇದಕ್ಕೆ ಏನಾದರೂ ಮಾತಾಡೋದು?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಅದು ಅವರದ್ದು ಪರ್ಸನಲ್ ಮನು ಅವರದು. ನಾವು ಅವರ ವಕೀಲರಾಗಿ ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ ನಾವು ಅದನ್ನು. ಅದು ಸುಳ್ಳು ಆರೋಪ ಅಂತ ನಾವು ಸಾಬೀತುಪಡಿಸ್ತೀವಿ.
ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದೊಂದು ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಒಂದೆಲ್ಲ ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ ಕನ್ನಡ ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ. ಒಳ್ಳೆ ಒಳ್ಳೆ ಸಿನಿಮಾ, ಕುಲದಲ್ಲಿ ಕೀಳೋದು ಒಳ್ಳೆ ಸಿನಿಮಾ, ಎಲ್ಲ ಬಂದು ನೋಡಿ. Thank you.
Super ಆಗಿತ್ತು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು, ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತಾ? ಮತ್ತೆ ಯಾಕೆ ಬಿಟ್ಟು ಬಂದು? ಎಲ್ಲ ಎತ್ಕೊ ಬರುತ್ತಾನೆ.
ಹಂಗಲ್ಲ, ಮೂವಿ ಚೆನ್ನಾಗಿತ್ತು. ಒಂದ್ ನಿಮಿಷನೂ ಬೋರ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಹೋಗಿ ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯ ಚೆನ್ನಾಗಿತ್ತು ಸಿನಿಮಾ ಅಂತ?
ಹ್ಮ್, ಎಲ್ಲಾರ್ಗು ನೋಡಕ್ ಹೇಳ್ತೀನಿ.
ಯಾರ ಜೊತೆ ಬಂದಿದ್ದೆ ನೀನು?
ನಮ್ಮ ಅಪ್ಪ ಅಮ್ಮನ ಜೊತೆ.
ಏನಂದ್ರು ಅಪ್ಪ ಅಮ್ಮ ಸಿನಿಮಾ?
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ ಅಂತಂದ್ರು.
Thank you.
Action ಇಷ್ಟ ಆಯ್ತು. ಆಕ್ಷನ್ ತುಂಬಾ ಚೆನ್ನಾಗಿದೆ, ಫೀಲಿಂಗ್ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ.
ಮನು ಸೂಪರ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎರಡು ಸರಿ.